ನಮಸ್ಕಾರ ಪ್ರಿಯ ವೀಕ್ಷಕರೇ. ಲೋಕಸಭೆ ಚುನಾವಣೆ ಫಲಿತಾಂಶದ ಬಳಿಕ Congress ಕ್ರಮೇಣ ಭಿನ್ನಮತದತ್ತ ಮತ್ತು ಬಿಕ್ಕಟ್ಟಿನತ್ತ ಜಾರ್ತಾ ಇರುವಂತಹ ಸಂಗತಿ ಇದೀಗ ನಮಗೆ ಖಚಿತ ಆಗ್ತಾ ಇದ್ದು, ಸಿಎಂ ಡಿಸಿಎಂ ಸೇರಿದಂತೆ ಸಚಿವರು ಶಾಸಕರ ದಂಡು ಡಿಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷರ ನೇಮಕದ ವಿಚಾರದಲ್ಲಿ ದೆಹಲಿಗೆ ಹಾರುವುದರ ಮೂಲಕ Congress ಪಕ್ಷದಲ್ಲಿ ಒಂದು ಮಿಂಚಿನ ವಿದ್ಯಮಾನ ನಡೆದಿದೆ. ಇದು ಒಂದು ರೀತಿಯಲ್ಲಿ ಭಿನ್ನಮತ ಅಂತಲೂ ಅನ್ಬೋದು, ಒಂದು ರೀತಿಯಲ್ಲಿ ಸಣ್ಣದಾದ ಬಿಕ್ಕಟ್ಟು ಇದೀಗ ತಲೆದೋರ್ತಿರೋದು ಕೂಡ ನಮಗೆ ಮೇಲ್ನೋಟಕ್ಕೆ ಅನ್ಸುತ್ತೆ. ಹಾಗಾದ್ರೆ ಡಿಸಿಎಂ ವಿವಾದ ಏನು? ನಿಜಕ್ಕೂ ಇನ್ನೂ ಮೂರು ಡಿಸಿಎಂಗಳು ಹುದ್ದೆ ಸೃಷ್ಟಿಯಾಗುತ್ತಾ ಮತ್ತು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗುತ್ತಾ? ಹಾಗಾದ್ರೆ DK Shivakumar ಅವರ ಸ್ಟ್ಯಾಂಡ್ ಏನು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಲೋಕಸಭಾ ಚುನಾವಣೆಗಳಲ್ಲಿ ರಾಜ್ಯದಲ್ಲಿ karnataka ದಲ್ಲಿ Congress ಪಕ್ಷ ಒಂದು ರೀತಿಯಲ್ಲಿ ಅವರ ಲೆಕ್ಕಾಚಾರಗಳು ಹುಸಿಯಾಗಿದ್ದು ಗಣನೀಯವಾಗಿ ಅವರ ಸಂಖ್ಯೆಗಳನ್ನ ಅವರು ಸೋಲೊಪ್ಕೊಂಡಿದ್ದಾರೆ. ಹದಿನಾಲ್ಕು ಸ್ಥಾನಗಳು ಹದಿನೈದು ಸ್ಥಾನಗಳು ಬರಬಹುದು ಅನ್ನುವ ಲೆಕ್ಕಾಚಾರ ವಿಫಲ ಆಗಿದೆ. ಹಾಗಾದ್ರೆ ಈ ವೈಫಲ್ಯಕ್ಕೆ ಕಾರಣ ಏನು ಎನ್ನುವಂತಹ ಆತ್ಮಾವಲೋಕನ ನಡಿಬೇಕಿತ್ತು. ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ, ಅವ್ರು ಗೆಲ್ಲಿಸ್ಕೊಂಬರೋದಕ್ಕಾಗಿಲ್ಲ. ಕೆಲವರಿಗೆ ಪವರ್ ಅನ್ನು ಕೊಟ್ಟಿದ್ದಾರೆ, ಆದರೂ ಅವರು ಪವರ್ ಅಲ್ಲಿ ಇದ್ದು ಫೈಟ್ ಮಾಡೋಕ್ಕಾಗಿಲ್ಲ. ಕೆಲವು ಕಡೆ ಅಧಿಕಾರ, ಜವಾಬ್ದಾರಿ, ಹಣ ಜೊತೆಗೆ ಅವರ ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಆದ್ರೂ ಗೆಲ್ಲಿಸ್ಕೊಂಡ್ ಬರಕ್ಕಾಗಿಲ್ಲ. ಹೀಗಾಗಿ ವೈಫಲ್ಯ ಎಲ್ಲಿ? ಇಷ್ಟೆಲ್ಲ ಕೊಟ್ಟರು ಇದರ ವೈಫಲ್ಯ ಎಲ್ಲಿ ಅಂದ್ರೆ ಜಿಲ್ಲಾ ಸಚಿವರುಗಳು ಅಥವಾ ತಮ್ಮ ಮಕ್ಕಳಿಗೆ ಟಿಕೆಟ್ ಅನ್ನ ತೆಗೆದುಕೊಂಡಿರುವಂತಹ ಮಂತ್ರಿಗಳು, ಇವರಿಗೆಲ್ರಿಗೂ ಕೂಡ ಹೊಣೆಗಾರಿಕೆಯನ್ನ ಮಾಡಬೇಕಾಗಿ ಬರುತ್ತೆ. ಆದ್ರೆ ಆ ಹೊಣೆಗಾರಿಕೆಯ ಬಗ್ಗೆ ಚರ್ಚಿಸದೆ, ಈ ಹೊಣೆಗಾರಿಕೆಯಲ್ಲಿ ಘಟಾನುಘಟಿ ಮಂತ್ರಿಗಳು ಕೂಡ ಇದ್ದಾರೆ, ಅವರ ಕ್ಷೇತ್ರಗಳಲ್ಲಿ ಸೋತೋಗಿರುವಂತಹ ಘಟನೆಗಳು ಕೂಡ ಇದೆ. ಆದ್ರೆ ಇಂತಹ ಹೊಣೆಗಾರಿಕೆಯ ಬಗ್ಗೆ ಆತ್ಮಾವಲೋಕನದ ಚರ್ಚೆ ನಡೆಸದೆ ಇದೀಗ ಡಿಸಿಎಂ ಹುದ್ದೆಯತ್ತ ಒಂದು ಗುಂಪು ಕಣ್ಣು ಹಾಕೋದ್ರ ಮೂಲಕ, ಅಂದ್ರೆ ಅಲ್ಪಸಂಖ್ಯಾತರಿಗೆ ಒಂದು ಹುದ್ದೆ D C M, S C S ಟಿಗಳಿಗೆ ಒಂದು ಹುದ್ದೆ, ಲಿಂಗಾಯತರಿಗೆ ಒಂದು ಹುದ್ದೆ, ಈ ಮೂರು ಜನಕ್ಕೂ ಡಿ ಸಿ ಎಂ ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡಿದ್ರೆ ಆ ಸಮುದಾಯಗಳು Congress ಪರ ಇರ್ತವೆ. ಆದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪರಾಭವ ಹೊಂದಿದ್ದನ್ನ ಇದನ್ನ ನಾವು ಪ್ಯಾಚಪ್ ಮಾಡ್ಕೋಬಹುದು. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಹೊಸ ಅಧ್ಯಕ್ಷರ ನೇಮಕವನ್ನ ಮಾಡಬೇಕು ಅಂತ ಒಂದು ಬಣ ಧ್ವನಿ ಎತ್ತಿದ್ರೆ, ಮತ್ತೊಂದು ಬಣ ಇಲ್ಲಿ ಎರಡೂವರೆ ವರ್ಷದ ಬಳಿಕ DK Shivakumar ಅವರಿಗೆ ಸಿದ್ದರಾಮಯ್ಯನವರು ಅಧಿಕಾರವನ್ನ ಬಿಟ್ಕೊಡ್ಬೇಕು ಅನ್ನುವಂತಹ ಮತ್ತೊಂದು ಧ್ವನಿ. ಇದು ಒಂದು ರೀತಿಯಲ್ಲಿ Congress ಅನ್ನ ಕ್ರೈಸಿಸ್ಗೆ ತಳ್ಳಿದೆ. ಸಾಮಾನ್ಯವಾಗಿ ಲೋಕಸಭೆ ಹೊಸದಾಗಿ ಕಾನ್ಸ್ಟಿಟ್ಯೂಟ್ ಆದಾಗ ಸಿಎಂ ಹೋಗಿ ನಮ್ಮ ರಾಜ್ಯದ ಎಲ್ಲಾ ಲೋಕಸಭಾ ಸದಸ್ಯರಿಗೆ ಒಂದು ಔತಣ ಕೂಟವನ್ನು ಏರ್ಪಡಿಸಿ karnataka ದ ಸಮಸ್ಯೆಗಳು ಹೀಗಿವೆ, ಕೇಂದ್ರದಿಂದ ಆಗಬೇಕು, ನೀವು ನಮಗೆ ನಮ್ಮ ಪರವಾಗಿ ಲಾಬಿ ಮಾಡಬೇಕು ಅಂತ ಕೇಳ್ಕೊಳ್ಳುವಂಥದ್ದು ಒಂದು ಸಂಪ್ರದಾಯ. ಆ ಸಂಪ್ರದಾಯಕ್ಕೆ ಯಾರು ಹೋಗ್ತಾರೆ? ಸಿ ಎಂ ಹೋಗ್ತಾರೆ, ಡಿ ಸಿ ಎಂ ಹೋಗ್ತಾರೆ, ಯಾರೋ ಒಬ್ಬರ ಇಬ್ಬರ ಮಂತ್ರಿ ಹೋಗ್ತಾರೆ. ಆದ್ರೆ ಈಗ ರಾಜ್ಯದಲ್ಲಿ ಡಿ ಸಿ ಎಂ ಹುದ್ದೆನ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರ ಬಣ ಇಂಥದ್ದೊಂದು ಡಿಮ್ಯಾಂಡ್ ಇಟ್ಟು DK Shivakumar ಅವರ ಪವರ್ ಅನ್ನ ಕಟ್ ಮಾಡಕ್ಕೆ, ವರ್ಚಸ್ಸನ್ನ ಕಟ್ ಮಾಡಕ್ಕೆ, ಜೊತೆಗೆ ಡಿ ಸಿ ಎಂ ಪೋಸ್ಟ್ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಹುದ್ದೆ ಎರಡನ್ನೂ ಕೊಡಬಾರ್ದು ಅಂತ ಹೇಳೋದ್ರ ಮೂಲಕ ಅವರ ಅಧಿಕಾರವನ್ನ ಮೊಟಕು ಮಾಡಕ್ಕೆ ಪ್ರಯತ್ನ ಮಾಡ್ತಿರುವ ಬೆನ್ನಲ್ಲೇ ಇದೀಗ ಶಾಸಕರ ದಂಡೂ ಕೂಡ, ಸಚಿವರ ದಂಡೂ ಕೂಡ ದೆಹಲಿಗೆ ದೌಡಾಯಿಸುವುದರ ಮೂಲಕ Congress ನ ಬಿಕ್ಕಟ್ಟು ಗಂಭೀರ ಸ್ವರೂಪವನ್ನ ಪಡ್ಕೋತಾ ಇದೆ. ಅಂದ್ರೆ ಯಾವುದರ ಬಗ್ಗೆ ಸರಿಯಾಗಿ ಚರ್ಚೆ ಆಗ್ಬೇಕಿತ್ತು ಅದು ಚರ್ಚೆ ಆಗ್ದಲೇ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯ ಬಣ ಮತ್ತು DK Shivakumar ಅವರ ಬಣ ಅನ್ನಿಸ್ಕೊಂಡಂತ ಎರಡು ಗುಂಪು ಮುಖಾಮುಖಿಯಾಗಿ ಬಂದು ನಿಲ್ಲುವಂತಹ ಪರಿಸ್ಥಿತಿ ಎತ್ತ ಈ ಕ್ರೈಸಿಸ್ ಜಾರ್ತಿದೆ. ಬರುವ ದಿನಗಳಲ್ಲಿ ಇದು ಸಿಡಿಯುತ್ತಾ, ಸ್ಫೋಟ ಆಗುತ್ತಾ ಅನ್ನುವ ಒಂದು ಪ್ರಶ್ನೆ ಎದುರಾಗಿದೆ. ಇದನ್ನ ಇನ್ನಷ್ಟು ವಿವರಿಸಿ ಹೇಳೋದಕ್ಕಿಂತ ಮೊದಲು ಇವತ್ತು ಆ ರಾಜಣ್ಣ ಅವರ ಬಗ್ಗೆ DK Shivakumar ದೆಹಲಿನಲ್ಲಿ ಗರಂ ಆಗಿ ಮಾತಾಡಿದ್ರು. ಅವರಿಗೆ ತಕ್ಕ ಉತ್ತರ ಕೊಡ್ತೀವಿ ಅನ್ನುವ ಧ್ವನಿನಲ್ಲಿ ಮಾತಾಡಿದ್ರು. ಅಂದ್ರೆ ಸಿಟ್ಟಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ರು. ಈ ಸಿಟ್ಟನ್ನ ನೋಡಿದ್ರೆ ಬರುವ ದಿನಗಳಲ್ಲಿ ಇದು ಗಂಭೀರ ಸ್ವರೂಪ ಪಡ್ಕೊಳ್ಳುತ್ತೆ ಅನ್ನುವ ಸುಳಿವನ್ನು ಕೂಡ DK Shivakumar ಕೊಟ್ಟರು. ಈಗ ಅದನ್ನ ನೋಡ್ಕೊಂಡ್ ಬರೋಣ ಬನ್ನಿ.
ಸರ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನನಗ್ ಕೊಡ್ಲಿ ಅಂತ ಹೇಳಿದ್ದಾರೆ. ಕೆಪಿಸಿ ರಾಜಣ್ಣ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡ್ಲಿ, ನಾನು ಮಂತ್ರಿ ಬೇಕಾದ್ರೂ ಬಿಡ್ತೀನಿ ಅಂತ.
ಅದಕ್ಕೆ ಉತ್ತರ ಕೊಡ್ತೀವಿ.
ಸರ್ ಸ್ವಾಮಿ ಸರ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನನಗ್ ಕೊಡ್ಲಿ ಅಂತ ಹೇಳಿದ್ದಾರೆ. ಕೆಪಿಸಿ ರಾಜಣ್ಣ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡ್ಲಿ, ನಾನು ಮಂತ್ರಿ ಬೇಕಾದ್ರೂ ಬಿಡ್ತೀನಿ ಅಂತ.
ಅದಕ್ಕೆ ಉತ್ತರ ಕೊಡ್ತೀವಿ.
ಸರ್ ಸ್ವಾಮಿ.
ಒಂದು ಖಾರವಾದ ಸಣ್ಣ ಪ್ರತಿಕ್ರಿಯೆಯನ್ನ ನಾವು ನೋಡಿದ್ವಿ. ಇನ್ನು ಇದಕ್ಕೆ ಇನ್ನಷ್ಟು ಸ್ವರೂಪ ಏನು ಅಂತಂದ್ರೆ, ಸಿದ್ದರಾಮಯ್ಯನವರು ಸಿಎಂ ಅವ್ರ ಬೆಂಬಲಿಗರೆ D C M post create ಆಗ್ಬೇಕು, ಹಾಗೆ ಕೆಪಿಸಿಸಿ ಹೊಸ ಅಧ್ಯಕ್ಷರು ಬರಬೇಕು ಅಂತ ಕೇಳ್ತಿರೋರು ಸಿದ್ದರಾಮಯ್ಯನವರು ಬೆಂಬಲಿಗರು. DK Shivakumar ಅವ್ರ ಬೆಂಬಲಿಗರು ಮೊನ್ನೆ ಅವರು ಚನ್ನಗಿರಿ ಶಾಸಕರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಸಿಎಂ ಹುದ್ದೆನ ಶಿವಕುಮಾರ್ಗೆ ಬಿಟ್ಟು ಕೊಡ್ಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ಇವತ್ತು ಒಕ್ಕಲಿಗ ಸ್ವಾಮೀಜಿ ಒಬ್ರು ಕೂಡ ಸಿಎಂ ಓಪನ್ ಆಗಿ ಕೆಂಪೇಗೌಡ ಜಯಂತಿದಲ್ಲಿ ವೇದಿಕೆ ಮೇಲೇನೆ ಸಿಎಂ ಎ ರಿಕ್ವೆಸ್ಟ್ ಮಾಡಿದ್ದಾರೆ, ನೀವು ಪವರ್ ಅನ್ನ ಬಿಟ್ಕೊಡಿ DK Shivakumar ಅವರಿಗೆ ಅಂತ. ಹೀಗಾಗಿ ಇದು ಕೂಡ ಒಂದು ಸಾರ್ವಜನಿಕ ಚರ್ಚೆಯ ವಿಚಾರ ಆಗ್ತಿರೋದ್ರಿಂದ ಸಿದ್ದರಾಮಯ್ಯನವರ ಸ್ಟ್ಯಾಂಡ್ ಏನು ಅನ್ನುವಂಥದ್ದು ಪ್ರಶ್ನೆ. ಎಲ್ಲರೂ ಮಾತಾಡ್ತಿರೋದು ಅವ್ರ ಬೆಂಬಲಿಗರೆ, ಡಿ ಸಿ ಎಂ ಹುದ್ದೆನ ಕ್ರಿಯೇಟ್ ಮಾಡಿ ಅಂತ ಮಾತಾಡ್ತಿರೋದು ಅವ್ರ ಬೆಂಬಲಿಗರೇನೆ. ಇಂಥ ಟೈಮಲ್ಲಿ ಸಿದ್ದರಾಮಯ್ಯ ತನ್ನ ಬೆಂಬಲಿಗೆ ಇಲ್ಲ, ನೀವು ಮಾತಾಡಬಾರ್ದು, ಸುಮ್ನಿರಿ, ಬಾಯಿ ಮುಚ್ಕೊಂಡು ಬಿದ್ದಿರಿ, ಇದು ಕ್ರೈಸಿಸ್ ಕಾರಣ ಆಗುತ್ತೆ, ನಾವು DK Shivakumar ಮಾತಾಡ್ಕೋತೀವಿ ಅಂತ ಒಂದು ಮಾತು ಹೇಳಿದ್ರೆ ಇದು ಕ್ರೈಸಿಸ್ ಆಗಲ್ಲ. ಆದ್ರೆ ಸಿದ್ದರಾಮಯ್ಯ ಹೇಳಿಲ್ಲ.
ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದರ ಅರ್ಥ ಏನು? ಸಿದ್ದರಾಮಯ್ಯನವರ ಈ ಮೌನ ಇದೆಯಲ್ಲ, ಬೆಂಬಲಿಗರು DK Shivakumar ಅವರ ಸ್ಥಾನ ಕೆಪಿಸಿಸಿಯಿಂದ ಬದಲಾಗಬೇಕು ಅಂತ ಹೇಳ್ತಾ ಇದ್ರು, ಡಿ ಸಿ ಎಂ ಹುದ್ದೆಗಳು ದೊಡ್ಡ ಸಂಖ್ಯೆಯಲ್ಲಿ ಕ್ರಿಯೇಟ್ ಆಗ್ಬೇಕು ಅಂತ ಅವ್ರ ಬೆಂಬಲಿಗರು ಹೇಳ್ತಾ ಇದ್ರು, ಇಲ್ಲಿ ಸಿದ್ದರಾಮಯ್ಯನವರು ಅವರ ಬೆಂಬಲಿಗರಿಗೆ ವಾರ್ನ್ ಮಾಡ್ತಿಲ್ಲ. ಅದ್ರ ಅರ್ಥ ಏನು? ಮೌನಕ್ಕೆ ಶರಣಾಗಿದ್ದಾರೆ, ಮೌನಂ ಸಮ್ಮತಿ ಲಕ್ಷಣಂ ಅಂತ ತಿಳ್ಕೋಬಹುದು. ಅಂದ್ರೆ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯನವರು ಕೂಡ ಈ ಒಂದು ಆರ್ಗ್ಯುಮೆಂಟ್ಗೆ ಬೆಂಬಲಕ್ಕಿದಾರ ಅನ್ನೋದು ಒಂದು ಅನುಮಾನ ಶುರುವಾಗಿದೆ. ಇಲ್ಲಿ ಈಗ ಈ ಚುನಾವಣೆಯಲ್ಲಿ ಒಕ್ಕಲಿಗರ ಬೆಲ್ಟ್ ಅಲ್ಲಿ Congress ಗೆ ತೀವ್ರ ಹಿನ್ನಡೆ ಉಂಟಾಗಿದೆ. ಅದು ಯಾಕೆ ಹಿನ್ನಡೆ ಉಂಟಾಯ್ತು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿಲ್ಲ. ಅದು ಎಲ್ಲಕ್ಕಿಂತ ಹೆಚ್ಚಾಗಿ ಒ ಬಿ ಸಿ ಹಿಂದುಳಿದ ವರ್ಗಗಳಲ್ಲಿ ಸುಮಾರು sixty percent O B C ಜನ Congress ಗೆ ಸಪೋರ್ಟ್ ಮಾಡಿಲ್ಲ. Congress ಇನ ವೋಟ್ ಬ್ಯಾಂಕ್ ಅದು, Congress ಇನ ವೋಟ್ ಬ್ಯಾಂಕ್, ಹಿಂದುಳಿದ ವರ್ಗಗಳ ವೋಟ್ ಬ್ಯಾಂಕ್ ಅಹಿಂದ ಸ್ಟ್ರಾಟಜಿಯ ಒಂದು ಭಾಗ ಫಿಸಲ್ ಔಟ್ ಆಗಿದೆ, ಕರಗೋಗಿದೆ. ಯಾಕೆ ಕರಗೋಗಿದೆ ಅಂತ ಡಿಸ್ಕಸ್ ಮಾಡ್ತಿಲ್ಲ. ಅದು ಬಿಟ್ಟು ಈ ಕ್ರೈಸಿಸ್ ಈಗ ಹೇಗೆ ಉದ್ಭವ ಆಯ್ತು, ಇದು Congress ಅನ್ನ ಯಾವ ಮಟ್ಟಕ್ಕೆ ಕೊಂಡೊಯ್ಯುತ್ತೆ, ವರಿಷ್ಠರು ಇದ್ರ ಬಗ್ಗೆ ಏನಂತಾರೆ? ವರಿಷ್ಠರು ಮತ್ತಷ್ಟು ಹುದ್ದೆಗಳನ್ನ ಕ್ರಿಯೇಟ್ ಮಾಡಿ ಡಿ ಸಿ ಎಂ ಹುದ್ದೆಗಳನ್ನ ಕ್ರಿಯೇಟ್ ಮಾಡ್ತಾರೋ ಅಥವಾ ಎಲ್ಲ ಹೊರಟೋಗಿ ನಾವು ಆಮೇಲೆ ನೋಡ್ಕೋತೀವಿ ಸ್ವಲ್ಪ ದಿನ ಅಂತ ಹೇಳೋದ್ರ ಮೂಲಕ ಮುಂದೊಂದು ಮೇಜರ್ ಸರ್ಜರಿಗೆ ಮಾಡುವಂತಹ ಯತ್ನಕ್ಕೆ ಕೈ ಹಾಕ್ತಾರೋ ವರಿಷ್ಠರಿಗೆ ಬಿಟ್ಟಿದ್ದು. ಒಟ್ಟಾರೆ Congress ನ ಈ ಭಿನ್ನಮತ ಕ್ರಮೇಣ ಬಿಕ್ಕಟ್ಟಿನತ್ತ ಮತ್ತು ಬಹಿರಂಗ ಹೇಳಿಕೆಯ ಕಾಳಗದತ್ತ ತಿರುಗ್ತಿರುವಂತೂ ನಮಗೆ ಮೇಲ್ನೋಟ ಗೊತ್ತಾಗುತ್ತೆ. ಮುಂದಿನ ವಿದ್ಯಮಾನಗಳನ್ನ ದೆಹಲಿಯ BJP ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.